ಎಲ್ರಿಗೂ ನಮಸ್ತೆ, ನಾನು ನಿಮ್ಮ MLM coach Sanjay ಮಾತಾಡ್ತಿರುವಂಥದ್ದು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಒಂದು ಡೈರೆಕ್ಟ್ ಸೆಲ್ಲಿಂಗ್ ಬಿಸ್ನೆಸ್ನಲ್ಲಿ ಒಂದು ಕಂಪನಿಯ ಕಡೆಯಿಂದ ನಡೆಯುವಂಥ ಒಂದು BIG EVENTS ಹೇಗೆ ಜನರ ಮನಸ್ಸಲ್ಲಿರುವಂತಹ ತಪ್ಪು ಕಲ್ಪನೆಗಳನ್ನ ಅಥವಾ ತಪ್ಪು ನಂಬಿಕೆಗಳನ್ನ ನಿರ್ಮೂಲನೆ ಮಾಡಿ ಒಂದು ಹೊಸ ಬಿಲೀಫ್ಗಳನ್ನ ಹೆಂಗೆ ಕ್ರಿಯೇಟ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇನ್ ಜನರಲ್ ಆಗಿ ಡೈರೆಕ್ಟ್ ಸೆಲ್ಲಿಂಗ್ ಬಿಸ್ನೆಸ್ ಅಂತಂದರೆ ಇದು ಜನ ಸೇರಿಸೋ ಬಿಸ್ನೆಸ್, ಇದು ಚೈನ್ ಲಿಂಕ್, ಇದು ಇನ್ನೊಬ್ಬರಿಗೆ ಜಾಯಿನ್ ಮಾಡಿಸಿದ್ರೆ ಮಾತ್ರ ದುಡ್ಡು ಬರುವಂಥದ್ದು, ಇದು ಜಾಸ್ತಿನ ರನ್ ಆಗಲ್ಲ ಆ್ಯಂಡ್ ಕಂಪ್ನಿ ಓಡೋಗುತ್ತೆ. ಹೀಗೆ ಹಲವಾರು ತಪ್ಪು ನಂಬಿಕೆಗಳು ಅಥವಾ ತಪ್ಪು ಕಲ್ಪನೆಗಳಿರುತ್ತೆ. ಅಂಥವರಿಗೆ ಈ ಒಂದು ಬಿಗ್ ಇವೆಂಟ್ ಅನ್ನುವಂಥದ್ದು ಒಂದು ದೊಡ್ಡ ಪಾಸಿಟಿವ್ ಮೈಂಡ್ಸೆಟ್ ಮಾಡುವಂಥ ಒಂದು ಗೋಲ್ಡನ್ ಆಪರ್ಚುನಿಟಿ. ಹೇಗೆ ಅಂತಂದರೆ, ಒಂದು ಬಿಗ್ ಇವೆಂಟ್ನ ನೀವು ನೆನೆಸ್ಕೊಂಡ್ರೆ ಕನಿಷ್ಠ 1,000 ಜನ ಆ ಒಂದು ಕಾರ್ಯಕ್ರಮದಲ್ಲಿರ್ತಾರೆ. ಅದು ಕೂಡ ಒಂದು ಪ್ರೊಫೆಷನಲ್ ಡ್ರೆಸ್ ಕೋಡ್ನಲ್ಲಿ with lot of energy and with excitement, with positivity ಆ ಒಂದು ಕಾರ್ಯಕ್ರಮವನ್ನು ಅಟೆಂಡ್ ಮಾಡ್ತಾ ಇರ್ತಾರೆ. ಅಂಥ ಒಂದು ಕಾರ್ಯಕ್ರಮದಲ್ಲಿ ಈ ನೆಗೆಟಿವ್ ಮೈಂಡ್ಸೆಟ್ ಇರುವಂಥ ವ್ಯಕ್ತಿ ಎಂಟರ್ ಆದರೆ ಅವರಿಗೆ ಸಿಗುವಂಥ ಒಂದು ಕ್ಲಾರಿಟಿ, ಇಷ್ಟೊಂದು ಜನ ಈ ಒಂದು ಕಾರ್ಯಕ್ರಮದಲ್ಲಿದ್ದಾರೆ ಅಂತ ಅಂದರೆ ಪಕ್ಕಾ ಈ ಬಿಸ್ನೆಸ್ ಲೀಗಲ್ ಬಿಸ್ನೆಸ್. ಮೋಸ ಆದರೆ ಒಬ್ಬರು ಇಬ್ಬರು ಆಗ್ಬೋದು, ಬಟ್ ಸಾವಿರಾರು ಜನ ಮೋಸ ಆಗೋದಕ್ಕೆ ಸಾಧ್ಯ ಇಲ್ಲ. ಇದು ನಿಜವಾಗ್ಲೂ ಕೂಡ ಒಂದು ಒಳ್ಳೆಯ ಬಿಸ್ನೆಸ್ ಅನ್ನೋ ಒಂದು ಮೈಂಡ್ಸೆಟ್ನ ಮಾಡೋದಕ್ಕೆ ಸಾಧ್ಯತೆ ಇರುತ್ತೆ. ಆ್ಯಂಡ್ ಎರಡನೇದು, ಇದು ಒಂದು ಅಥವಾ ಎರಡು ಸಿಟಿಯಲ್ಲಿ ರನ್ ಆಗ್ತಾ ಇಲ್ಲ. Different parts of Karnataka and different parts of ಇಂಡಿಯಾದಲ್ಲಿ ಈ ಒಂದು ಬಿಸ್ನೆಸ್ ಆಗ್ತಾ ಇದೆ. ಸೊ ಇಷ್ಟೆಲ್ಲ ಕಡೆ ಬಿಸ್ನೆಸ್ ಆಗ್ತಾ ಇದೆ ಅಂತಂದರೆ ನಿಜವಾಗ್ಲೂ ಕೂಡ ಈ ಬಿಸ್ನೆಸ್ ತುಂಬ ಚೆನ್ನಾಗಿದೆ ಅನ್ನೋ ಒಂದು ಧೈರ್ಯವನ್ನು ತಂದುಕೊಡೋದಕ್ಕೆ ಆ ಒಂದು ಈವೆಂಟ್ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ಇದು ಒಬ್ಬರು ಇಬ್ಬರು ಮಾಡ್ತಾ ಇಲ್ಲ, ಇಷ್ಟೊಂದು ಜನ ಮಾಡ್ತಾ ಇದ್ದಾರೆ ಅಂತಂದರೆ 100% ನಾನು ಕೂಡ ಈ ಒಂದು ಕಾನ್ಫಿಡೆಂಟಾಗಿ ಒಂದು ಬಿಸ್ನೆಸ್ನ ಬೇರೆಯವರಿಗೆ ಪ್ರಮೋಟ್ ಮಾಡ್ಬೋದು ಅನ್ನೋ ಒಂದು ಬಿಲೀಫ್ನ ಕ್ರಿಯೇಟ್ ಮಾಡುತ್ತೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಬಿಲೀಫ್ ಏನು ಮಾಡುತ್ತೆ ಅಂತಂದರೆ, ನಾನು ಮಾಡಲಿ ಬಿಡಲಿ ಈ ಒಂದು ಬಿಸ್ನೆಸ್ನ ಇನ್ನೊಬ್ಬರು ಮಾಡೇ ಮಾಡ್ತಾರೆ, ಆ್ಯಂಡ್ ನಾನು ಸಕ್ಸಸ್ ಆಗಲಿ ಬಿಡಲಿ ಇನ್ನೊಬ್ಬರು ಸಕ್ಸಸ್ ಆಗೇ ಆಗ್ತಾರೆ, ಮಾಡಿದ್ರೆ ನನಗೇ ಬೆನಿಫಿಟ್. ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ಈ ಬಿಸ್ನೆಸ್ನ ಬಿಡಬಾರ್ದು, ಈ ಬಿಸ್ನೆಸ್ನಲ್ಲಿ ನಾನು ಸೀರಿಯಸ್ ಆಗಿ ಇನ್ವಾಲ್ವ್ ಆಗಬೇಕು ಅನ್ನೋ ಒಂದು ಸ್ಟ್ರಾಂಗ್ ಮೈಂಡ್ಸೆಟ್ ಮಾಡುವಂಥ ಒಂದು ಅದ್ಭುತ ವೇದಿಕೆ that is called big events. ಅದರಲ್ಲೂ ಕೂಡ ಡಿಫ್ರೆಂಟ್ ವ್ಯಕ್ತಿಗಳು ಒಂದು ಸಾಧನೆ ಮಾಡಿ ಸಾಧಕರಾಗಿ ತಮ್ಮ ಲೈಫ್ ಎಕ್ಸ್ಪೀರಿಯನ್ಸ್ನ ಒಂದು ವೇದಿಕೆಯಲ್ಲಿ ಶೇರ್ ಮಾಡ್ತಾರೆ. ತಾವು ಕೂಡ ಈ ಥರದ ಒಂದು ಮೈಂಡ್ಸೆಟ್ಟಿಂದ ಬಂದಿರ್ತಾರೆ. ಅವ್ರು ಹೇಗೆ ಸ್ಟ್ರಗಲ್ಸ್ಗಳನ್ನ ಫೇಸ್ ಮಾಡಿ, ಜನಗಳ ರಿಜೆಕ್ಷನ್ಸ್ನ ಫೇಸ್ ಮಾಡಿ ಹೇಗೆ ಸಕ್ಸಸ್ ಆಗಿದ್ದಾರೆ ಆ್ಯಂಡ್ ಇವತ್ತು ಏನೆಲ್ಲ ಅಚೀವ್ಮೆಂಟ್ಸ್ ಮಾಡಿದ್ದಾರೆ ಅನ್ನೋದನ್ನು ಒಂದು ಅಂಥ ಒಂದು ವೇದಿಕೆ ಮೇಲೆ ತಮ್ಮ ಎಕ್ಸ್ಪೀರಿಯನ್ಸ್ನ ಶೇರಿಂಗ್ ಮಾಡಿಕೊಂಡಾಗ ತಮಗೂ ಅನಿಸುತ್ತೆ, ತಾವು ಕೂಡ ಅದೇ ಒಂದು ಮೈಂಡ್ಸೆಟ್ಟಲ್ಲಿ ಇರೋದ್ರಿಂದ ಅಂಥವ್ರು ಅವರಿಗೆ ಬೇಗ ಕನೆಕ್ಟ್ ಆಗಿ ನಾವು ಕೂಡ ಈ ಥರ ಸಕ್ಸಸ್ ಆಗಬೇಕು, ಈ ಥರದೊಂದು ಅಚೀವ್ಮೆಂಟ್ ಮಾಡಬೇಕು ಅನ್ನೋ ಒಂದು ಸ್ಟ್ರಾಂಗ್ ಮೈಂಡ್ಸೆಟ್ ಮಾಡುವಂಥ ಒಂದು golden opportunity that is called big events.
ಅದರಲ್ಲೂ ಕೂಡ ಒಂದೇ ವೇದಿಕೆಯಲ್ಲಿ ಡಿಫ್ರೆಂಟ್ ಏಜ್ ಗ್ರೂಪ್ನಲ್ಲಿರುವಂಥವ್ರು, ಗಂಡು ಅಥವಾ ಹೆಣ್ಣು ಅನ್ನೋ ಒಂದು ಭೇದ ಭಾವ ಇಲ್ಲದೆ ಎಲ್ಲ ಕ್ಯಾಟಗರಿಯವರು ಆ್ಯಂಡ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ಇರುವಂಥವ್ರು, ಡಿಫ್ರೆಂಟ್ ಲೊಕೇಶನಿಂದ ಆ್ಯಂಡ್ ಡಿಫ್ರೆಂಟ್ ಎಜುಕೇಷನ್ ಮಾಡ್ಕೊಂಡಿರುವಂಥವ್ರು, ಡಿಫ್ರೆಂಟ್ ಪ್ರೊಫೆಷನಲ್ ಇರುವಂಥವ್ರು ಈ ಒಂದು ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗಿ ಆ ಒಂದು ವೇದಿಕೆ ಮೇಲೆ ನೀವು ಕೂಡ ಸಾಧಕರಾಗಬಹುದು ಅಂತೇಳಿ ಕೈ ಬೀಸಿ ಕರೆಯುವಂಥ ಒಂದು ಅದ್ಭುತ ಕಾರ್ಯಕ್ರಮ ಅದು ಬಿಗ್ ಇವೆಂಟ್ ಅಂತ ಹೇಳ್ಬೋದು. ಅಂಥ ಒಂದು ಈವೆಂಟ್ ತುಂಬ ಜನರಿಗೆ ಈ ಒಂದು ಇಂಡಸ್ಟ್ರಿಯ ಬಗ್ಗೆ ಒಂದು ಪಾಸಿಟಿವ್ನ ಮೈಂಡ್ಸೆಟ್ ಮಾಡೋದರಲ್ಲಿ ಯಶಸ್ವಿ ಆಗ್ತಾ ಇದೆ. ಹಾಗಾಗಿ ನಾನು ಈ ಒಂದು ವಿಡಿಯೋ ಮುಖಾಂತರ ಎಲ್ರಿಗೂ ಕೇಳ್ಕೊಳ್ಳೋದೇನಂತಂದರೆ, ಇವತ್ತು ನೀವು ಇನ್ನೂ ಕೂಡ ಈ ಒಂದು ಬಿಸ್ನೆಸ್ ಬಗ್ಗೆ ನೆಗೆಟಿವ್ ಆಗಿದ್ದೀರಾ ಅಥವಾ ನಿಮ್ಮ ಟೀಮ್ ಮೆಂಬರ್ಸ್ ಇನ್ನೂ ಕೂಡ ಈ ಒಂದು ಬಿಸ್ನೆಸ್ ಬಗ್ಗೆ ನೆಗೆಟಿವ್ ಆಗಿದೆ ಅಂತಂದರೆ, ಅದಕ್ಕಿರುವಂಥ ಒಂದೇ ಒಂದು ಸೊಲ್ಯೂಷನ್, ನಿಮ್ಮ ಸಂಸ್ಥೆಯ ಮುಖಾಂತರ ನಡೆಯುವಂಥ ಒಂದು ಬಿಗ್ ಇವೆಂಟ್ಗಳಲ್ಲಿ ನೀವೆಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಿ, ನಿಮ್ಮೆಲ್ಲ ಮೈಂಡ್ಸೆಟ್ ಚೇಂಜ್ ಆಗುತ್ತೆ, ಒಂದು ಪಾಸಿಟಿವ್ ಬಿಲೀಫ್ಸ್ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ತಾ, ಇದೇ ಥರದ ಹೆಚ್ಚಿನ ಶಿಕ್ಷಣವನ್ನು ನೀವು ಪಡೀಬೇಕು ಅಂತ ಅಂದರೆ ನೆಟ್ವರ್ಕ್ ಮಾರ್ಕೆಟಿಂಗ್ ಸಕ್ಸಸ್ ಮಂತ್ರಗಳು ಅಂತ ಒಂದು ಪುಸ್ತಕ ಇದೆ. ಆ ಒಂದು ಪುಸ್ತಕವನ್ನು ಖರೀದಿ ಮಾಡಿ ನೀವು ಅತಿ ಹೆಚ್ಚು ಶಿಕ್ಷಣವನ್ನು ಪಡಿಬೋದು ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. Thank you.